ಯಾವುದು ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕೊನೆ ಇಂಗಾರಿಂದ ಅದು ಸ್ವಲ್ಪ ಹುಷಾರಾದ್ರೂ ಒಳ್ಳೆ ಪ್ರಕಾಶ ಸೇರೋದು ಒಳ್ಳೆ ಈ ಸಲ ಬರುವಂತ ಕಾಯಿಲೆ ಗೌರವಾಗಿದೆ ರೂಪದಲ್ಲಿ ಅದು ಒಂದು ಕಪಾಯ ತರ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಸಿರು ತನಕ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಬಹಳ ಇದೆ ದೊಡ್ಡ ಗಂಡಾಂತರ ಇದೆ ಲೋಕಕ್ಕೆ ಇದೆ ಈ ಕಾಯಿಲೆ ಐದರಿಸ್ತಕ್ಕ ಸಿಂಪ್ಟಮ್ಸ್ ಇರುತ್ತೆ ಅದೇ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅದೇ ಈ ಬಾರಿ ಮಳೆನೂ ಬೇಗನೆ ವಾನ್ಸೋದು ಸ್ಟಾರ್ಟ್ ಆಗಿದೆ ಜಲಪ್ರಳಯದ ಏನಾದರೂ ಲಕ್ಷಣಗಳಿಗೆ ಈ ನಾಲ್ಕು ಹೇಳಿದಾಗ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗೋ ಲಕ್ಷಣ ಭಾಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲ್ಲಿವರಿಗೆ ಆವರಿಸ್ತದೆ ಭೂಕಂಪಗಳು ಭಾಳ ಜನಗಳ ಸಾವು ಮದಿಯ ಗಲಭೆ ಹೆಚ್ಚು

ಕೆಲವು ದೇಶಗಳು ಎಳೆದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಮೇಘ ಸ್ಫೋಟ ಮಳೆ ಇದೆ ಇದರಲ್ಲಿ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾವ್ರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದ ಸಂಕ್ರಾಂತಿ ಅವ್ರಿಗೇನು ಸರ್ಕಾರ ಕಪ್ಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿದ ಕಾರ್ ಮೋಡ ಕವಿದೀತು ಯಾರಿಗೂ